ನೋಡಿ. Hi friends, welcome back to our YouTube channel. ಎಲ್ಲರೂ ಇದ್ರ ಸ್ನೇಹಿತರೆ, ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನೋಡ್ತಾ ಇರ್ಬೋದು, ನಿಮ್ಮ ಮುಂದೆ ಹೊಸ ಪ್ರಾಡಕ್ಟ್ ತಂದಿದ್ದೀನಿ. ಇದು ಏನಂದರೆ welding machine ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಅನ್ಬಾಕ್ಸಿಂಗ್ ಮಾಡೋಣ. ಇದ್ರ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಎಲ್ಲ ಕೊಡ್ತೀನಿ, ವಿತ್ ಡೆಮೋ ಕೂಡ ಕೊಡ್ತೀನಿ. ತಡ ಮಾಡೋದು ಬೇಡ, ಬನ್ನಿ ಅನ್ಬಾಕ್ಸ್ ಮಾಡಿ ನೋಡೋಣ. ನೋಡ್ತಾ ಇರ್ಬೋದು, ಓಪನ್ ಮಾಡ್ತಾ ಇದ್ದಂಗೆ ಏನೇನು ಬರುತ್ತೆ ಅಂದರೆ ನೋಡ್ತಾ ಇರ್ಬೋದು, ಇದು ಒಂದು ಒಳ್ಳೆ ಗನ್ ಥರ ಇದೆ ನಿಮಗೆ. ಇದು ಬಂದು ಜಸ್ಟ್ welding machine ಸ್ನೇಹಿತರೆ. ಬನ್ನಿ ಇದನ್ನು ಹೇಗೆ ಯೂಸ್ ಮಾಡೋದು, ಅದ್ರ ರೀತಿ ಎಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬಾಕ್ಸ್ ಒಳಗಡೆ ಒಂದು ಆಲನ್ ಕೀ ಕೊಟ್ಟಿದ್ದಾರೆ, ಒಂದು ನೆಟ್ ಕೊಟ್ಟಿದ್ದಾರೆ, ಪ್ಲಸ್ ಅರ್ಥಿಂಗ್, ನಿಮಗೆ ಅರ್ಥಿಂಗ್ ಕನೆಕ್ಷನ್ ಕೊಡ್ಕೊಳ್ಳೋಕ್ಕೆ ಹೋಲ್ಡ್ರು ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದೇನು ಅಂತ ನಿಮಗೆ welding machine ಸ್ನೇಹಿತರೆ. ಇದು ನಾರ್ಮಲ್ ಡ್ರಿಲ್ಲಿಂಗ್ ಮಷೀನ್ ಅಲ್ಲ, welding machine ಸ್ನೇಹಿತರೆ. ನೀವು ಕೇಳ್ತಾ ಇರೋದು ನಿಜಾನೇ. ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಏನೇನು ಬರುತ್ತೆ ಅಂತ ಡೀಟೇಲ್ಸು. ಇದ್ರ ಮಾಡಲ್ ನೋಡ್ತಾ ಇರ್ಬೋದು ನಿಮಗೆ, ಇದರಲ್ಲಿ ಏನೇನು ಮಾಡಲ್ ನಂಬರ್ ಬರುತ್ತೆ ಅಂತ XT1600 ಅಂತ ಬರುತ್ತೆ. ನೋಡ್ತಾ ಇರ್ಬೋದು, 220 ವೋಲ್ಟೇಜ್ ಬರುತ್ತೆ ನಿಮಗೆ ಮ್ಯಾಕ್ಸಿಮಮ್ಮು. ನೋಡಿ, ಇದು 200 ಆಮ್ಸ್ welding machine ಇರುತ್ತೆ. ಆನ್ ಬಟನ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ಆನ್ ಬಟನ್ನು. ಇದು ಪವರು, ಇದು OC light ಕೂಡ ಬರುತ್ತೆ ಸ್ನೇಹಿತರೆ. ಇದ್ರಲ್ಲಿ ಕೂಡ ನಿಮಗೆ OC ಎಲ್ಲ ಸಿಸ್ಟಮ್ ಇದೆ. ಏನೋ ಓವರ್ ಹೀಟ್ ಆಯಿತು ಅಂದರೆ OC on ಆಗುತ್ತೆ, ಓವರ್ ಯೂಸ್ ಮಾಡೋಂಗಿಲ್ಲ ಸ್ನೇಹಿತರೆ. ಇದು ಬಂದು ಯಾರಿಗೆ ಅಂದರೆ ಡೆಲಿಕೇಟೆಡ್ ಪರ್ಪಸ್, ಹೈ ಟೆನ್ಷನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ತುಂಬ ಮೇಲ್ ಕಟ್ ಮಾಡಿರೋದು, ಏನನ್ನ ಕಟ್ಟಾಗಿರೋದು ವರ್ಕ್ ಮಾಡ್ತಾ ಇರ್ತಾರೆ, ತುಂಬಾ ಒಳ್ಳೆಯದು. ಇಲ್ಲ ನಮ್ಮ ಹೋಮ್ ಪರ್ಪಸ್ಸಿಗೆ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು ಸ್ನೇಹಿತರೆ. ಮನೇಲಿ ಒಂದು ಟ್ರ್ಯಾಕ್ಟರ್ ಇದೆ, JCB ಇದೆ, ಏನನ್ನ ಕಟ್ಟಾಗ್ತಾ ಇರುತ್ತೆ, ಅವ್ರಿಗೆ ಕೂಡ ಯೂಸ್ ಆಗುತ್ತೆ. ಒಂದು ಗ್ರಿಲ್ ವರ್ಕ್ ಮಾಡಬೇಕು, ಒಂದು ಗೇಟ್ ಮಾಡಬೇಕು, ತುಂಬಾ ವರ್ತಬಲ್ ಪ್ರಾಡಕ್ಟು ನಿಮಗೆ. ಬನ್ನಿ ಡೆಮೋ ಕೂಡ ತೋರಿಸ್ಕೊಡ್ತೀನಿ ಹೇಗೆ ಅಂತ. ಫಸ್ಟು ನಿಮಗೆ ಎಲ್ಲ ಇನ್ಸರ್ಟ್ ಮಾಡೋದು ಕಂಪ್ಲೀಟ್ ತುಂಬಾ ಸಿಂಪಲ್ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಒಂದು ಅರ್ಥಿಂಗ್ ಕೇಬಲ್ ಕೊಟ್ಟಿದ್ದಾರೆ ನಿಮಗೆ. ಅರ್ಥಿಂಗ್ ಕೇಬಲ್ಲು ಜಸ್ಟ್ ನೋಡ್ತಾ ಇರ್ಬೋದು ನೀವು, ಇಲ್ಲಿಗೆ ಕನೆಕ್ಷನ್ ಮಾಡ್ಕೊಳ್ಳೋದು ಸ್ನೇಹಿತರೆ. ನೀವು ಜಸ್ಟ್ ಅರ್ಥಿಂಗ್ ಕೇಬಲ್ ನೋಡ್ತಾ ಇದ್ದೀರಲ್ಲ, ಇಲ್ಲಿಗೆ ಕನೆಕ್ಷನ್ ಮಾಡಿ ನಿಮಗೆ ಏನು ವರ್ಕ್ ಇದೆಯೋ ಅಲ್ಲಿಗೆ ಕನೆಕ್ಟ್ ಮಾಡಿ ವರ್ಕ್ ಮಾಡೋದು. ವೆಲ್ಡಿಂಗ್ ರಾಡ್ ನೋಡ್ತಾ ಇರ್ಬೋದು ನೀವು, ಹೇಗೆ ಇನ್ಸರ್ಟ್ ಮಾಡೋದು ಅಂತ ಇಲ್ಲೇ ತೋರಿಸ್ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲೊಂದು ಸಾಕೆಟ್ ಕೊಟ್ಟಿದ್ದಾರೆ, ಹೇಗಿರುತ್ತೆ ಅಂತ ನಿಮಗೆ. ಸಾಕೆಟಲ್ಲಿ ನಿಮಗೆ ಒಂದು ಆಲನ್ ಕೀ ಕೂಡ ಬರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ನಿಮಗೆ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರಿಮೂವ್ ಮಾಡಿಕೊಂಡು ನೋಡಿ, ವೆಲ್ಡಿಂಗ್ ರಾಡು ಇದು ಬಂದ್ಬಿಟ್ಟು 8 ಗೇಜ್ 10 ಗೇಜ್ ವೆಲ್ಡಿಂಗ್ ರಾಡ್ ಆಗಿರುತ್ತೆ ಸ್ನೇಹಿತರೆ. ಇದು 10 ಗೇಜ್ ವೆಲ್ಡಿಂಗ್ ರಾಡ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಎಷ್ಟು ಸಿಂಪಲ್ ಆಗಿ ನಿಮಗೆ ಇನ್ಸರ್ಟ್ ಆಯ್ತು. ಇವಾಗ ಇನ್ಸರ್ಟ್ ಆಗಿದ ತಕ್ಷಣ ನಿಮಗೆ ಜಸ್ಟ್ ಟೈಟ್ ಮಾಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ನೋಡಿ, ವೆಲ್ಡಿಂಗ್ ರಾಡ್ನ ಟೈಟ್, ಫುಲ್ ಟೈಟ್ ಮಾಡಿ, ಸ್ವಲ್ಪ ಮೀಡಿಯಮ್ ಆಗಿ ಮಾಡಬೇಡಿ, ಏನಕ್ಕಂದರೆ ಸ್ಪಾರ್ಕ್ ಆಗಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಒಂಚೂರು ನೋಡ್ತಾ ಇರ್ಬೋದು, ವೆಲ್ಡಿಂಗ್ ರಾಡ್ನ ನೀವು ಈ ರೀತಿ ಇಟ್ಕೊಂಡು ನಿಮಗೆ ನೋಡಿ ಟೈಟ್ ಮಾಡಿದ ತಕ್ಷಣ ಮುಗಿದೋಯ್ತು ಸ್ನೇಹಿತರೆ. ಇದು ಇವಾಗ ನೋಡಿ, ಜಸ್ಟ್ ನಿಮಗೆ ಪ್ಲಗ್ ಮಾಡಿ ಟ್ವಿಸ್ಟ್ ಮಾಡಿ ನೋಡಿ, ಈ ಥರ ಟ್ವಿಸ್ಟ್ ಮಾಡಿ ನಿಮಗೆ ಇದು ಕೂಡ ಲಾಕ್ ಆಗೋಗುತ್ತೆ. ನಿಮಗೆ welding machine ರೆಡಿ ಆಗಿದೆ. ನೋಡ್ತಾ ಇರ್ಬೋದು, ಒಂದೇ ಕೈಯಲ್ಲಿ ಸ್ನೇಹಿತರೆ ಆ್ಯಮ್ಸ್ ಕೂಡ ಅಡ್ಜಸ್ಟಬಲ್ ನೋಡಿ, ಅಡ್ಜಸ್ಟಬಲ್ ಕಂಟ್ರೋಲ್ ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ. ಆ್ಯಮ್ಸ್ ಅಡ್ಜಸ್ಟ್ ಮಾಡೋಕ್ಕೆ ಇಲ್ಲಿ ಕಂಟ್ರೋಲ್ ಕೊಟ್ಟಿದ್ದಾರೆ ನಿಮಗೆ. ನೋಡ್ತಾ ಇರ್ಬೋದು, ಒಳಗಡೆ ಎಲ್ಲ ನಿಮಗೆ ಕೆಪಾಸಿಟರ್ ಎಲ್ಲ ಕಾಣ್ತಾ ಇದೆ. ಹಿಂದೆಗಡೆ ಒಂದು ಕೂಲಿಂಗ್ಗೆ ಅಂತ ಒಂದು ಫ್ಯಾನ್ ಕೊಟ್ಟಿದ್ದಾರೆ ನಿಮಗೆ. ನೋಡ್ತಾ ಇದ್ದೀರಾ, ತುಂಬಾ ಚಿಕ್ಕದಾಗಿದೆ, ಹ್ಯಾಂಡಿ ಆಗಿದೆ. ಒಂದು ನಿಮಗೆ ಯಾರೇ ರೀತಿ ವಯಸ್ಸಾದವ್ರು ಕೂಡ ನಿಮಗೆ ಆರಾಮಾಗಿ ವೆಲ್ಡಿಂಗ್ ಗೊತ್ತಿಲ್ಲದೆ ಇರೋರು ಕೂಡ ವೆಲ್ಡಿಂಗ್ ಮಾಡ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಒಳ್ಳೆ ಡ್ರಿಲ್ಲಿಂಗ್ ಮಷಿನ್, ತೂಕನೇ ಇಲ್ಲ ಸ್ನೇಹಿತರೆ. ಅಪ್ರಾಕ್ಸ್ ನಿಮಗೆ ಏನಿಲ್ಲ ಅಂದರೂ ಇದು ಒಂದು ಹಾಫ್ ಕಿಲೋ ಬರ್ಬೋದು ಅಷ್ಟೇ, ಹಾಫ್ ಕಿಲೋ. ನೀವು ವೆಲ್ಡಿಂಗ್ ಹೋಲ್ಡರ್ನ ತುಂಬ ಇದು ಹೈ ಟೆನ್ಷನ್ ನಿಮಗೆ ಮೇಲೆ ನೀವು ಯಾವ್ದನ್ನ ಹತ್ತಿ ಕೆಲಸ ಮಾಡ್ತಾರಲ್ಲ, ವೈರ್ ಎಳ್ಕೊಂಡು ಹೋಗಬೇಕು ನಮಗೆ, ಆ ಥರ ಎಲ್ಲ ಇರೋ ಜಾಗದಲ್ಲಿ ನಿಮಗೆ ಈ ಮಷೀನ್ ಒಂದು ಪರ್ಚೇಸ್ ಮಾಡಿಬಿಟ್ರೆ ಜಸ್ಟ್ ಕರೆಂಟ್ ಒಂದಿದ್ರೆ ಸಾಕು, ಕರೆಂಟ್ಗೆ ಪ್ಲಗ್ ಮಾಡ್ದ ಅರ್ಥಿಂಗ್ ಅಲ್ಲೇ ಕೊಟ್ಟ ಟಕ್ ಅಂತ ವೆಲ್ಡಿಂಗ್ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಏನು ಕೂಡ ಟೆನ್ಷನ್ ಇರಲ್ಲ, ಆರಾಮಾಗಿ 200 ಆ್ಯಮ್ಸ್ ಗಂಟ ಬರುತ್ತೆ ನಿಮಗೆ. ಬನ್ನಿ ವರ್ಕ್ ಆಗೋದು ಅಂತ ತೋರಿಸ್ಕೊಡ್ತೀನಿ.
ಆಗೋದು ಹೇಗೆ?
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಸ್ವಿಚ್ ಇದೆ ನಿಮಗೆ. ಆನ್ ಬಟನ್ನ ನೀವು ಲಾಂಗ್ ಪ್ರೆಸ್ ಮಾಡಿಕೊಳ್ಳಿ, ನೋಡ್ತಾ ಇರ್ಬೋದು ಆನ್ ಆಯಿತು ಸ್ನೇಹಿತರೆ. ನಿಮಗೆ 160ವರೆಗೂ ನಿಮಗೆ ಇದ್ರ ಔಟ್ಪುಟ್ ಬರುತ್ತೆ, ಔಟ್ಪುಟ್ ಕರೆಂಟು ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೋಡ್ತಾ ಇರ್ಬೋದು. ಇಲ್ಲಿ ಕಂಟ್ರೋಲ್ ಇರೋದ್ರಿಂದ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಸೆಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಇವಾಗ ನಾನು 130ಗೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಬನ್ನಿ ಇವಾಗ ನೋಡ್ತಾ ಇರ್ಬೋದು, ಇದೇ ಜಸ್ಟ್ ಅರ್ಥಿಂಗು ಇಲ್ಲೇ ಕನೆಕ್ಷನ್ ಆಗಿರುತ್ತೆ ಸ್ನೇಹಿತರೆ. ಬನ್ನಿ ನಾನು ಇವಾಗ ಅರ್ಥಿಂಗ್ ಕನೆಕ್ಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ವೆಲ್ಡಿಂಗ್. ಬನ್ನಿ ನಿಮಗೆ ವೆಲ್ಡಿಂಗ್ ಮಾಡೋದನ್ನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿದ್ರಲ್ಲ, ತುಂಬಾ ಸಿಂಪಲ್ ಆಗಿ ವೆಲ್ಡಿಂಗ್ ಮಾಡ್ಬೋದು ನೀವು. ನೋಡಿ ಸ್ನೇಹಿತರೆ, ಪೂರ್ತಿ ಡೀಟೇಲ್ಸ್ ತಿಳಿಸ್ಕೊಟ್ಟಿದ್ದೀನಿ ಹಾಗೂ ಡೆಮೋ ಕೂಡ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇನ್ನೂ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ತುಂಬಾ ಲೈಕ್ ಮಾಡಿ ಸ್ನೇಹಿತರೆ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ರೀತಿ ಹೊಸ ಹೊಸ ಮಷಿನರೀಸ್ ತರ್ತಾ ಇರ್ತೀನಿ. Vinayaka Power Tools, Tumakuru. Thank you for watching.